ಹುಣಸೆಕಟ್ಟೆ ಮಜುರೆ ಮೇಣಗನಹಟ್ಟಿ ಬುಕ್ಕಾಪಟ್ಟಣ ಹೋಬಳಿ ಶಿರಾ ತಾಲೂಕು ತುಮಕೂರು ಜಿಲ್ಲೆ ನಡೆಯಲಿರುವ ಬೆನಕಗಳ ಪ್ರತಿಷ್ಠಾಪನೆಯ ಆಹ್ವಾನ ಪತ್ರಿಕೆ. ಸ್ವಸ್ಥ ಶ್ರೀ ವಿಜಯಾಭ್ಯುದಯ ಶಾಲಿ ವಾಹನ ಶಕ ವರ್ಷಂಗಳು 1948ಕ್ಕೆ ಸರಿಯಾದ ಶ್ರೀ ವಿಶ್ವವಸುನಾಮ ಸಂವತ್ಸರದ ಉತ್ತರಾಯಣ ವೈಶಾಖ ಮಾಸ ಶುಕ್ಲಪಕ್ಷ ದಶಮಿ ದಿನಾಂಕ 7/5/2025 ಬುಧವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ಬೆನಕಗಳ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳು. ದಿನಾಂಕ 6/5/2025 ಮಂಗಳವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಗಂಗಾ ಪೂಜೆಯೊಂದಿಗೆ ಕಳಸ ಸ್ಥಾಪನೆ, ಪುಣ್ಯಾಹ ನವಗ್ರಹ ಶಾಂತಿ, ಮಹಾಗಣಪತಿ ಹೋಮ, ನವಗ್ರಹ ದುರ್ಗಾ ಹೋಮ, ವಾಸ್ತು ದಿಕ್ಕಲ್ಪಕ ಹೋಮ, ಬೆನಕಗಳ ಧಾನ್ಯ ದವಸ ಶಯಾದಿವಾಸ. ದಿನಾಂಕ 7/5/2025 ಬುಧವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆನಕಗಳ ಪ್ರತಿಷ್ಠಾಪನೆ, ಪ್ರಧಾನ ಹೋಮ, ಕಳಹೋಮ, ಮಹಾಮೃತ್ಯುಂಜಯ ಹೋಮ, ಪೂರ್ಣಾಹುತಿ, ಸ್ವಾಮಿಗೆ ಪಂಚಾಮೃತ ಸ್ನಾನದ ಅಭಿಷೇಕ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ. ಸ್ವಾಗತ ಕೋರುವವರು ಪೂಜಾರಪ್ಪ ದಿಂಡವರ ಬಾಲದೇವರ ಅಟ್ಟಿ ಪೂಜಾರಪ್ಪ ಗೌಡರು ಮತ್ತು ಕೂಲುಗಾರರು ಮುದ್ದೇನಹಳ್ಳಿ ಪೂಜಾರಪ್ಪರು ಮತ್ತು ಶೇಷಪ್ಪನಹಳ್ಳಿ ಚಿತ್ರದೇವರ ಅಟ್ಟಿ ಪೂಜಾರಪ್ಪನವರು, ಮೇಣಗನಹಟ್ಟಿ ಅಣ್ಣ ತಮ್ಮಂದಿರು ಹಾಗೂ ಕುಲ ಬಾಂಧವರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು. ಅನ್ನ ಸಂತರ್ಪಣೆ 6/5/2025 ಮಂಗಳವಾರದಿಂದ 7/5/2025 ಬುಧವಾರದವರೆಗೆ. ವ್ಯವಸ್ಥಾಪಕರು ಶ್ರೀ ಬಸವೇಶ್ವರ ಸ್ವಾಮಿಯ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಹಾಗೂ ಗ್ರಾಮಸ್ಥರು.
ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಹುಣಸೆಕಟ್ಟೆ ಮಜುರೆ ಮೇಣಿಗನಹಟ್ಟಿ ಗ್ರಾಮ ವಾಸಿಯಾದ ನಮ್ಮ ತಾತನ ಕಾಲದಿಂದ ಪುರಾತನ ಕಾಲದಿಂದ ಬಂದಿರೋಂಥದ್ದು ಇದು ಬಸವಣ್ಣನ ವಿಗ್ರಹ. ಅದನ್ನ ಪ್ರತಿಷ್ಠಾಪನೆ ಮಾಡಕ್ಕೆ ನಾವು ಅಣ್ಣ ತಮ್ಮಗಳು ಅಕ್ಕಪಕ್ಕ ಗ್ರಾಮ ಸಹಾಯದಿಂದ ಇಷ್ಟು ಪುರಾತನ ಕಾಲದಿಂದ ಇರೋ ದೇವಸ್ಥಾನ ಇದು. ಅದು ಮೂಡ್ಲಗಿರಿ ತಿಮ್ಮಪ್ಪನ ಬಸವನ್ನ ಬಿಟ್ಟದ್ದು ನಮ್ಮ ತಾತರ ದನ ಮೇಸ ಅಂತ ಕಾಲದಲ್ಲಿ ಅದು ಸಮಾಧಿ ಆದಂತ ಉದ್ಭವ ಮಾಡಿರೋ ಮೂರ್ತಿ ಇದು. ನಮ್ಮ ಮನೆ ದೇವರು ಬಾಲ್ದೇವರು, ದಿಂಡವರ ಬಾಲ್ದೇವರು, ಬಾಲಕೃಷ್ಣ ಹಿರಿಯೂರು ತಾಲೂಕು. ಇದ್ರದಾದಂತ ಇತಿಹಾಸ ಈ ನಮ್ಗೆ ಹಿರಿಯೂರು ತಾಲೂಕು ಸಿರಾ ತಾಲೂಕು ಎರಡಕ್ಕೂ ನಮ್ಮ ಜನಾಂಗದಲ್ಲಿ ಇತಿಹಾಸಕ್ಕೆ ಹೆಸರಾದಂತ ದೇವರು. ನಾವು ಒಂದು ತಾತನ ಮಕ್ಕಳಲ್ಲಿ ಇಲ್ಲಿ 3 ಮನೆಯವರು 19 ಮನೆಯವರು ಇದ್ದೀವಿ. ಹೊರಗಡೆಗೆ ಇನ್ನೂ ಒಂದು ನಮ್ಮ ಅಣ್ಣ ತಮ್ಮಗಳು ಒಂದ್ 20 ಮನೆಯವರು ಇದ್ದಾರೆ. ಅವರು ಇವರು ನಾವೆಲ್ಲ ಸಹಕಾರದಿಂದ ಇದನ್ನ ದೇವಸ್ಥಾನ ಬಿದ್ದೋಗಿ ಜೀರ್ಣೋದ್ಧಾರ ಮಾಡಕ ಆಗದಂತ ಕಾಲಕ್ಕೆ ನಾವೇ ಸೇರಿ ಇದೊಂದು ಸಣ್ಣದಾಗಿ ಉದ್ಘಾಟನೆ ಮಾಡಿದ್ವಿ. ಹೊಸ ಗುಡಿ ಕಟ್ಟಕ್ಕೆ ಇನ್ನು ಮುಂದುವರಿ ಈ ದೇವ್ರು ಇಲ್ಲಿ ತಂದಿಕ್ಕಿ ಗುಡಿ ಬಿದ್ದೋಗಿರೋದ್ರಿಂದ ಅದನ್ನ ಮುಂದೆ ಜೀರ್ಣೋದ್ಧಾರ ಮಾಡೋಣ ಅಂತ ಆ ಉದ್ದೇಶದಿಂದ ಇದನ್ನೊಂದು ಉದ್ಘಾಟನೆ ಮಾಡಿದ್ವಿ.
ನಮಸ್ಕಾರ, ನನ್ನ ಹೆಸರು ರಾಮಣ್ಣ ಜುಲೈನಟ್ಟಿ ಅಂತ. ಸೊ ನಾ ಇಲ್ಲಿ ಮುಖ್ಯವಾಗಿ ಇವತ್ತಿನ ಒಂದು ವಿಶೇಷತೆ ಬಗ್ಗೆ ನಾವು ಹೇಳೋದಂತ ಹೇಳಿದ್ರೆ, ಇದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಲಿರುವಂತಹ ಮೇಣಿಗನಟ್ಟಿ ಅನ್ನೋ ಒಂದು ಪುಟ್ಟ ಗ್ರಾಮ. ಸೊ ಇಲ್ಲಿರುವಂತ ಬಹುತೇಕ ಎಲ್ಲ ಏನು ಗ್ರಾಮಸ್ಥರಿದ್ದಾರೆ ಅವರೆಲ್ಲರೂ ಕೂಡ ಒಂದೇ ತಾತನ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ಅವರಿಗೆ 4 ಜನ ಮಕ್ಕಳಾಗಿ ಅವರ ಮಕ್ಕಳುಗಳು ಮರಿ ಮಕ್ಕಳುಗಳು ಇವತ್ತು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಜೊತೆಗೆ ಇವರು ಮೂಲ ಏನು ದಿಂಡವರ ಬಾಲ್ದೇವರಟ್ಟಿಲಿರುವಂತ, ಅಂದ್ರೆ ಹಿರಿಯೂರು ತಾಲೂಕು ದಿಂಡವರ ಬಾಲ್ದೇವರಟ್ಟಿಲಿರುವಂತ ಬಾಲಕೃಷ್ಣ ಸ್ವಾಮಿಗೆ ನಡ್ಕೊಳ್ಳುವಂತ ಕಂಬೇರ್ಗೋಲ್ರ ದೇವರು ಅಂತೇಳಿ ನಾವಿವತ್ತು ಈ ಒಂದು ಬಸವೇಶ್ವರ ದೇವಸ್ಥಾನದ ಒಂದು ಗುಡಿಯನ್ನ ಉದ್ಘಾಟನೆ ಅಥವಾ ಏನು ಹೋಮ ಮತ್ತೆ ಹವನಗಳನ್ನ ಮಾಡೋ ಮೂಲಕ ದೇವರ ಮೂರ್ತಿಯನ್ನ ಸ್ಥಳಾಂತರ ಮಾಡೋದಕ್ಕೆ ಒಂದು ಚಿಕ್ಕ ಗುಡಿಯನ್ನ ಕಟ್ಟಿ ಅಲ್ಲಿಂದ ಇಲ್ಲಿಗೆ ಒಂದು ಉದ್ಭವ ಮೂರ್ತಿಯನ್ನ ಇಲ್ಲಿಗೆ ಸ್ಥಳಾಂತರ ಮಾಡಿ ಆಮೇಲೆ ಹೊಸ ದೇವಸ್ಥಾನ ಕಟ್ಟೋದಕ್ಕೆ ಆ ಹಳೆ ದೇವಸ್ಥಾನ ಏನು ಬೀಳೋ ಹಾಗಿದೆ ಅದನ್ನ ಕಿತ್ತು ಹೊಸ ದೇವಸ್ಥಾನ ಕಟ್ಟೋದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾಗಿದೆ. ಸೊ ಆ ಒಂದು ಕಾರಣಕ್ಕೆ ಈಗ ಮೂಲ ಗುಡಿಲಿರುವಂತ ದೇವರನ್ನ ಬೇರೆ ಎಲ್ಲೂ ಇಡಕ್ ಬರೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇದೊಂದು ಚಿಕ್ಕ ಗುಡಿಯನ್ನ ಕಟ್ಟಿ ಇಲ್ಲಿಗೆ ಅದನ್ನ ಸ್ಥಳಾಂತರ ಮಾಡಿದ್ದಾರೆ ಇವತ್ತು. ಅದಾದ್ಮೇಲೆ ಇವಾಗ ಹಳೆ ಗುಡಿಯನ್ನ ಕಿತ್ತು ಅದನ್ನ ಹೊಸದಾಗಿ ದೊಡ್ಡ ದೇವಸ್ಥಾನವನ್ನ ಕಟ್ಟುವಂತ ಪ್ರಯತ್ನ ಇದೆ. ಅದಕ್ಕೆ ಇಲ್ಲಿನ ಶಾಸಕರಿರ್ಬೋದು ಅಥವಾ ಸಂಸದರಿರ್ಬೋದು, ಹಾಗೇನೆ ಜಿಲ್ಲಾಧಿಕಾರಿಗಳು, ಹಾಗೇನೆ ಏನು ಧಾರ್ಮಿಕ ದತ್ತಿ ಇಲಾಖೆ ಇದೆ, ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಆಮೇಲೆ ಇಲ್ಲಿ ವಿಶೇಷ ಅಪರೂಪದ ಆಚರಣೆಗಳು ನಡೀತವೆ. ಹಾಗೇನೆ ತುಂಬಾ ಸೂಕ್ಷ್ಮ ಬುಡಕಟ್ಟು ಸಂಸ್ಕೃತಿಯನ್ನು ಹೊಂದಿರುವಂತಹ ಈ ಸಮುದಾಯನ ರಕ್ಷಣೆ ಮಾಡೋದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಗಳು ಗಮನ ಕೊಡ್ಬೇಕಂತ ಹೇಳ್ತೀನಿ. ಹಾಗೇನೆ ಇಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರೆ ಆಗಿರೋದ್ರಿಂದ ತುಂಬಾ ಅಚ್ಚುಕಟ್ಟಾಗಿ ಜೀವನ ಮಾಡ್ತಾ ಇದ್ದಾರೆ, ನಾನು ಕೂಡ ನೋಡಿದ್ದೀನಿ. ಹಾಗೇನೆ ಈ ದೇವಸ್ಥಾನ ಒಂದು ವೈಶಿಷ್ಟ್ಯ ಅಂತ ಹೇಳಿದ್ರೆ ಕಾಡುಗೊಲ್ಲ ಸಮುದಾಯದಲ್ಲಿ ಬಹುತೇಕ ಏನು ನಮ್ಮ ಏನು ಗೋಮಾತೆ ಅಂತ ಕರಿತೀವಿ, ಯಾವುದೇ ಒಂದು ದೇವಸ್ಥಾನಗಳಿಗೆ ಗಂಡು ಹಸುವನ್ನ ಅಥವಾ ಹೆಣ್ಣು ಹಸುವನ್ನ ನಾವು ಸಾಮಾನ್ಯವಾಗಿ ದೇವರ ಆರಾಧನೆಗೆ ಬಿಡುವಂತದ್ ನೋಡ್ತೀವಿ. ಸೊ ಅಂತ ಒಂದು ಬಸವಣ್ಣನ ಮೂರ್ತಿ ಅಥವಾ ಬಸವಣ್ಣನ ಉದ್ಭವ ಮೂರ್ತಿ ಅಂತೇಳಿ ಇದನ್ನ ಗುರುತಿಸ್ತಾರೆ. ಸೊ ಇಂಥ ವಿಶೇಷ ಕಾರ್ಯಕ್ರಮಕ್ಕೆ ಬಹುತೇಕ ಜನ ಆಗಮಿಸಿದ್ದಾರೆ, ಇನ್ನೂ ಜಾಸ್ತಿ ಜನ ಆಗಮಿಸ್ತಾ ಇದ್ರು. ನಾವು ಇದು ಮುಖ್ಯ ದೇವಸ್ಥಾನ ಅಲ್ದಿರೋದ್ರಿಂದ ಅದನ್ನ ಹೆಚ್ಚು ಪ್ರಚಾರ ಮಾಡಿಲ್ಲ. ಯಾರಾದ್ರೂ ನಮ್ಗೆ ಹೇಳಿಲ್ಲ ಈ ಮಾಹಿತಿ ಅಂತ ಅನ್ಸಿದ್ರೆ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋಬಹುದು. ಹಾಗೇನೆ ಇನ್ನು ಹೊಸ ದೇವಸ್ಥಾನ ಕಟ್ಟೋ ಪ್ರಯತ್ನ ಇರೋದ್ರಿಂದ ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಅಣ್ತಮ್ಗಳು, ನೆಂಟರು, ಒಕ್ಲುಗಳು ಅಥವಾ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ನನ್ನ ಹೆಸರು ಗುರುರಾಜು ಅಂತ, ಹುಣಸೆಕಟ್ಟೆ ಗ್ರಾಮ. ನಮ್ಮ ಹುಣಸೆಕಟ್ಟೆ ಗ್ರಾಮದ ಮಜುರೆಯಾದಂತಹ ಮೇಣಿಂಗನಹಟ್ಟಿ ಅಂತ ಈ ಗ್ರಾಮ. ಈ ಗ್ರಾಮದಲ್ಲಿ ಕಾಡುಗೊಲ್ಲ ಸಮುದಾಯದ ಸುಮಾರು ಅಂತಂದ್ರೆ ಮುಂಚೆದಾಗಿ ಒಂದು 4 ಮನೆ ಇದ್ವು, ಇವತ್ತು 40 ಮನೆ ಲೆಕ್ಕಾಚಾರಕ್ಕೆ ಆಗಿದ್ದಾವೆ. ಇವತ್ತು ಈ 40 ಮನೆ ಲೆಕ್ಕಾಚಾರದಲ್ಲಿ ಏನಾಗಿದೆ ಅಂದ್ರೆ, ಹಿಂದೆ ಇವರು ಯಾದವ ಸಮುದಾಯದವರು ಮೂಲತಃ ಆರಾಧ್ಯ ದೈವ ಅಂತಂದ್ರೆ ಅವ್ರಿಗೇನಪ್ಪಾ ಅಂದ್ರೆ ಮನೆಯಲ್ಲಿರೋಂಥ ಸಾಕು ಪ್ರಾಣಿಗಳೇ ಅವ್ರಿಗೆ ಆರಾಧ್ಯ ದೈವ ಆಗಿ ಪೂಜೆ ಮಾಡಿದಂತ ಇತಿಹಾಸ ಅವ್ರದ್ದು. ಹಾಗಾಗಿ ಏನಾಗಿದ್ರು ಅಂದ್ರೆ ಯಾವ್ದಾದ್ರು ಒಂದು ಅವರ ಆರಾಧ್ಯ ದೈವದ ಹೆಸರು ಹೇಳಿ ಆ ಬಸವ ಆ ಪ್ರಾಣಿನ ಅವರು ಆ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಅದನ್ನ ಬಿಟ್ಟು ಅದನ್ನ ಸಾಕಿ ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿದಾಗ ಆ ಬಸವೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ಅದು ಮೂಲತಃ ಮರಣ ಹೊಂದಿದಾಗ ಏನಾಗಿರುತ್ತೆ ಅಂದ್ರೆ ಇಲ್ಲಿ ಅದನ್ನ ಊತಿರ್ತಾರೆ. ಊತಿದ್ದಂತ ಕಾಲದಾಗ ಅದನ್ನ ಪೂಜೆ ಮಾಡ್ತಿರ್ಬೇಕಾದ್ರೆ ಕೆಲವು ಸಾರಿ ಏನಾಗಿರುತ್ತೆ ಅಂತಂದ್ರೆ ಆ ಕೆಲವು ಅವ್ರಿಗೆ ಒಳ್ಳೆ ತರದಂತ ವಿಚಿತ್ರ ವಿಚಿತ್ರವಾದಂತಹ ದೇವ್ರ ಬಗ್ಗೆ ನಂಬಿಕೆ ಬರೋ ಅಂತ ಒಂದು ನೆನಪುಗಳು ಅವ್ರಿಗೆ ಆಗ್ತಾ ಇರ್ತವೆ. ಆ ದೇವಸ್ಥಾನದಾಗ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಇಲ್ಲ ನಾವ್ ಇಲ್ಲಿ ಬಸವನ್ ನೋಡಿದ್ವಿ, ನಮ್ ಕಷ್ಟ ಇಲ್ಲಿ ಕೇಳ್ಕಮನ, ನಾವು ಸಾಕಿದೀವಿ, ನಾವ್ ಇದನ್ ಮಾಡಿದ್ವಿ, ಅದು ದೈವ ಅಂತ ನಂಬ್ದಾಗ ಏನ್ ಮಾಡ್ತಾರೆ, ಬಂದ್ಬಿಟ್ಟು ಆ ಹಿಂದೆ ಪೂರ್ವಜರು ಅಂದ್ರೆ ಸುಮಾರು ಅಂದ್ರೆ ಇತಿಹಾಸದಲ್ಲಿ ಆ ಪೂರ್ವಜರು ಬಂದು ಏನ್ ಮಾಡ್ತಾರೆ, ಬಂದ್ಬಿಟ್ಟು ಅಲ್ಲೊಂದು ಸುಮಾರದೊಂದು ವಿಗ್ರಹ ತರ ಏನಾದ್ರು ಇಟ್ಟು ಅಲ್ಲಿ ಪೂಜೆ ಗೀಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನ್ ಮಾಡ್ತಾರೆ, ಇವ್ರ ಕಷ್ಟ ಕೇಳ್ಕೊಂಡಾಗ ಆ ದೇವ್ರು ಇವ್ರಿಗೆಲ್ಲರಿಗೂ ಒಲ್ದು ಒಂದು ಕಷ್ಟ ಕಾರ್ಪಣ್ಯಗಳನ್ನ ಇವ್ರಿಗೆ ಒಡೆದಿರುತ್ತೆ ಇವ್ರ ತಾತ ಮುತ್ತಾತ. ಅವ್ರು ಏನಂತೆ ವಂಶ ಪರಂಪರೆವಾಗಿ ಆ ದೇವಸ್ಥಾನದಲ್ಲಿ ಬಸವ ಅಂತ ಹೇಳ್ಬಿಟ್ಟು, ಬಸವೇಶ್ವರ ಅಂತ ಹೇಳ್ಬಿಟ್ಟು ಇವ್ರು ಮೂಲತಃ ನಡ್ಕೊಂಬಂದಿದ್ದಾರೆ. ಅಂದ್ರೆ ಈಗ ನಮ್ಮ ಗ್ರಾಮದಲ್ಲೂ ಮುಂತಾಗಿನ ನಾವು ಮುಂತಾಗಿ ನಮ್ಮ ತಾತ ಮುತ್ತಾತನು ಮುಂತಾಗಿನ ಈ ದೇವಸ್ಥಾನದಲ್ಲಿ ನಡೆದಿರೋಂಥ ಇತಿಹಾಸ ಇದೆ. ಯಾಕೆ ಅಂತಂದ್ರೆ ನಾವು ಅವ್ರನ್ನ ಹಿಂದಿಂದಲೂ ಒಂದು ಅಣ್ಣ ತಮ್ಮಗಳಾಗಿ ಬಾಳಿರೋ ಅಂತ ಇತಿಹಾಸ ಇಲ್ಲಿ. ಯಾಕೆಂದ್ರೆ ಇವತ್ತು ನಮ್ಮ ಗ್ರಾಮ ಬೇರೆ ಅಲ್ಲ, ಈ ಗ್ರಾಮ ಬೇರೆ ಅಲ್ಲ ಅಂತ ಹೇಳ್ಬಿಟ್ಟು ನಾವು ಮನ್ಗಂಟ್ಕೊಂಡಿದೀವಿ. ಈ ಏನು ಈ ಕಂಬೇರ್ಗೋಲ್ರು ಏನಿದ್ದಾರೆ, ನಮ್ಮ ಮೂಲತಃ ನಮ್ಮ ಅಣ್ಣ ತಮ್ಮಗಳಿಗಿಂತ ಹೆಚ್ಚು ಅಂತ ನಾವು ಭಾವಿಸ್ತಾ ಇದ್ದೀವಿ. ಯಾಕೆ ನಮ್ಮನ್ನು ಅದೇ ರೀತಿಯಾಗಿ ಕಂಡಿದ್ದಾರೆ, ನಾವು ಅದೇ ರೀತಿಯಾಗಿ ನಾವು ಅವ್ರ ಹತ್ರ ನಡ್ಕೊಂಡಿದ್ದೀವಿ. ಹಾಗಾಗಿನ ಈ ಬಸವೇಶ್ವರ ಸ್ವಾಮಿ, ಈ ಪುಣ್ಯಾತ್ಮ ಏನು ಈ ಬಸವೇಶ್ವರ ಸ್ವಾಮಿ ಮುಂತಾಗಿನ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಅಂತ ಒಡೆದಿರೋ ಅಂತ ಇತಿಹಾಸ ಐತೆ. ಈ ಯಾದವ ಸಮುದಾಯದಲ್ಲಿರೋಂತ ಎಲ್ಲಾ ಇವ್ರನ್ನು ಕಷ್ಟ ಇದನ್ನ ಮಾಡ್ಕೊಂಡು ಬಹಳ ಭಕ್ತಿಪೂರ್ವಕವಾಗಿ ಬಹಳ ವಿಶೇಷವಾಗಿ ಇದ್ರ ಬಗ್ಗೆನ ಶ್ರದ್ಧಾ ಭಕ್ತಿಯಿಂದ ಇವರು ಪೂಜಿಸ್ಕೊಂಬಂದು ಇವತ್ತೇನು ಇವರು ದೈವ ಅಂತ ಮಾಡ್ಕೊಂಡಿದ್ದಂತದ್ನ ಎಲ್ಲೂ ಇಕ್ಕಕ್ ಜಾಗ ಇಲ್ದಲೆ ಹಳೇದಾಗಿ ನೆಲೆಸ್ತಕ್ಕಂತ ಅದು ಶಿಥಿಲಗೊಂಡಿರುತ್ತೆ. ಅದರಿಂದ ಅದನ್ನ ತೆಗೆದ್ಬಿಟ್ಟು ಈ ಕಡೆ ಬೇರೆ ಕಡೆ ಒಂದು ಸುಮಾರು ಅದೊಂದು ಚಿಕ್ಕದಾಗಿ ಒಂದು ಆ ಮಂದಿರ ಮಾಡ್ಬಿಟ್ಟು ಅದರಲ್ಲಿ ಪ್ರತಿಷ್ಠಾಪನೆ ಮಾಡ್ತಿರ್ತಾರೆ. ಆ ಪ್ರತಿಷ್ಠಾಪನೆ ಮುಂತಾಗಿನ ಈ ಪಾಪ ಈ ಇವ್ರಿಗೆ ನಡಿಲಾರ್ದ ಮುಂತಾಗಿ ಅವ್ರ ಶಕ್ತಿ ಮೀರಿ ಇದೊಂದು ಮಾಡಿದ್ದಾರೆ. ಇವತ್ತು ಯಾರೇ ಭಕ್ತಾದಿಗಳು ಬಂದ್ರು ಇಲ್ಲಿ ಮಲ್ಕೊಂಡು ಇದ್ದು ಕುತ್ಕೊಂಡು ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ ಅಂತ ವ್ಯವಸ್ಥೆನ ಈ ಜನಾಂಗ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಏನಾಗಿದೆ ಅಂದ್ರೆ ಮುಂದೆ ಒಂದು ಮೂಲ ಗುಡಿ ಇರೋ ಅಂತದನ್ನ ಅದನ್ನ ಇವರು ಎಲ್ಲಾರು ಒಂದು ಇವ್ರ ಅಣ್ಣ ತಮ್ಮಗಳು, ನಾವು ಗ್ರಾಮಸ್ಥರುಗಳು ಇವರೆಲ್ಲ ಸೇರ್ಬಿಟ್ಟು ಆ ದೇವಸ್ಥಾನನ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಯಾದವ ಸಮುದಾಯದ ಅಣ್ಣ ತಮ್ಮಂದರಾಗಿರ್ಬೋದು, ನೆಂಟರಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಆ ಊರ್ನಲ್ಲಿದೆ, ಆ ಊರ್ನಲ್ಲಿ ನಾವ್ ಯಾಕೆ ಮಾಡೋಣ ಅಂತಂದ್ರೆ ಅದು ಬೇಡ. ನೀವು ಇನ್ನೂನು ಈ ಸಮಾಜ ಏನಾಗಿದೆ ಅಂದ್ರೆ ಕಾಡುಗೊಲ್ಲ ಇನ್ನೂ ನಿಮ್ಮನ್ನ ಹಿಂದೆ ತೇಳ್ತಾ ಇದೆ. ನೀವು ಆದಷ್ಟು ಈ ನಾಗರಿಕತೆಗೆ ಬನ್ನಿ, ಮುಂದೆ ಬನ್ನಿ. ಎಂತೆಂಥ ದೇವಸ್ಥಾನಗಳ ಎಂತೆಂಥ ಅಭಿವೃದ್ಧಿ ಆಗಿದಾವೆ. ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಎಂಬುದಕ್ಕೆ ಇವರು ದೇವಸ್ಥಾನ ಕಟ್ಟಿರೋದೇ ಉದಾಹರಣೆಯಾಗಿ ನಾವು ಇದನ್ನ ಅಭಿನಂದನೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇವರೆಲ್ಲರಿಗೂ ಈ ಬಸವೇಶ್ವರ ಸ್ವಾಮಿಗಳು ಒಳ್ಳೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಬಿಟ್ಟು ಮುಂದಿನ ದೇವಸ್ಥಾನ ಇನ್ನೂ ಚೆನ್ನಾಗಿ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಭಕ್ತಿಪೂರ್ವಕವಾಗಿ ಅವರಿಗೆ ನಮಸ್ಕಾರ ಮಾಡ್ತಾನ. ಈ ಬಸವೇಶ್ವರ ಸ್ವಾಮಿ ಆಶೀರ್ವಾದ ನಮ್ಮೆಲ್ಲರಿಗೂ ಮತ್ತು ಈ ಯಾದವ ಸಮುದಾಯದ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ಆ ಸ್ವಾಮಿನ ಬೇಡ್ಕಂತ ಇದ್ದೀನಿ. ನಮಸ್ಕಾರ.
ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಮೇಣಿನಟ್ಟಿ, ಹುಣಸೆಕಟ್ಟೆ ಮಜುರೆ ಮೇಣಿನಟ್ಟಿ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಈ ಸಮಿತಿಯಿಂದ ದೇವಸ್ಥಾನವನ್ನು ಮಾಡಿದ್ದಾರೆ. ಇದು ಪುರಾತನ ಕಾಲದಿಂದ ನಡೀತಾ ಇದೆ. ಇದು ಮೂಲ ಕಾಡುಗೊಲ್ಲರ ಆರಾಧ್ಯ ದೈವವಾಗಿರುತ್ತದೆ. ಇದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನ ಮುಂದೆ ದೇವಸ್ಥಾನವನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಈ ಸಮಿತಿಯರು ಹೋರಾಟ ಮಾಡ್ತಿದ್ದಾರೆ. ಮುಂದೆ ಯಶಸ್ಸಾಗ್ಲಿ ಅಂತೇಳಿ ನಾನಾದ್ರೂ ಬೇಡ್ತಾ ಇದ್ದೀನಿ.
ಗ್ರಾಮದ ನಿವಾಸಿಯಾದ ರವಿ ನಾವು ಮಾತಾಡ್ತಾ ಇರೋದು. ಎಲ್ಲ ಗ್ರಾಮಸ್ಥರು ನಮ್ಮ ದೇವಸ್ಥಾನಕ್ಕೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ಅಂತ ಎಲ್ಲ ವಿನಂತಿ ಕೋರ್ಕೊಂತೀವಿ. ಪ್ರತಿ ಒಂದು ನಮ್ಮ ಕುರುಬಳ್ಳಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಇಲ್ಲಿ ಏನು ನಮ್ಗೆ ಸವಲತ್ತಿಲ್ಲ. ಒಂದ್ ಸ್ವಲ್ಪ ರೋಡ್ ಆಗಿರ್ಬೋದು, ನಮ್ಮ ದೇವಸ್ಥಾನ ಆಗಿದೆ, ಒಂದು ಅಭಿವೃದ್ಧಿ ಇಲ್ಲ ನಮ್ಗೆ. ಒಂದು ರೋಡ್ ಆಗ್ಲಿ, ಒಂದು ಸ್ಕೂಲ್ ಕಾಂಪೌಂಡ್ ಆಗ್ಲಿ, ಯಾವ್ದು ನಮ್ಗೆ ಒಂದು ಇಲ್ಲಿವರೆಗೂ ಒಂದು ಅಭಿವೃದ್ಧಿ ಏನು ಮಾಡಿಲ್ಲ. ಗ್ರಾಮ ಪಂಚಾಯತಿಯಿಂದಲಾಗ್ಲಿ, ಒಂದು ಅಧಿಕಾರಿಯಿಂದಲಾಗ್ಲಿ ಏನು ಮಾಡಿಲ್ಲ. ಇಲ್ಲಿವರೆಗೂ ನಾವು ಕೇಳ್ಕೊಂತಾನೆ ಇದ್ರೆ ಅವರು ಕೇಳ್ಕೊಂಡು ಹೋಗ್ತಾನೆ ಇದಾರೆ. ನಮ್ಗೆ ಏನು ಒಂದು ವ್ಯವಸ್ಥೆ ಮಾಡಿಲ್ಲ. ಇದು ನಾವು ಹಿಂದುಳಿದ ವರ್ಗದವರಾಗಿ ಹಿಂದುಳಿದ ವರ್ಗದವರಲ್ಲಿ ಇದ್ದೀವಿ ನಾವು. ನಮ್ಗೆ ಏನು ಸಪೋರ್ಟ್ ಇಲ್ಲ. ದಯವಿಟ್ಟು ಎಲ್ಲಾ ಗ್ರಾಮಸ್ಥರು, ನಮ್ಮ ಅಧಿಕಾರಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಎಲ್ಲ ಇಲ್ಲಿಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾವು ಕಳಕಳಿಯಾಗಿ ಕೇಳ್ಕೊಂತೀವಿ.
ಹುಣಸೆಕಟ್ಟೆ ಮಜುರೆ ಮೇಣಿಗನಹಟ್ಟಿ, ಬುಕ್ಕಾಪಟ್ಟಣ ಹೋಬಳಿ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ. ಈ ಗ್ರಾಮದಲ್ಲಿ ನಮ್ಮ ತಾತರ ಕಾಲದಲ್ಲಿ ಒಂದು ಚಿಕ್ಕದೊಂದು ಗುಡಿ ಕಟ್ಟಬೇಕು ಅನ್ನೋ ಕಾರಣ ಒಂದು ಬಸವ, ತಿರುಪತಿ ತಿಮ್ಮಪ್ಪನ ಬಸವ ಅಂತಂದು ಅದು ಮರಣ ಹೊಂದಿ, ಅದೆಲ್ಲ ಬೇರೆ ಜಾಗದಲ್ಲಿ ಮರಣ ಹೊಂದಿ ಅಲ್ಲಿಂದ ಈ ಸ್ಥಳಕ್ಕೆ ಅದು ಸಮಾಧಿ ಮಾಡಬೇಕಾದ ತಂದು ಇಲ್ಲಿ ಸಮಾಧಿ ಮಾಡಿ ಒಂದು ಚಿಕ್ಕದೊಂದು ಕಲ್ಲಿನಲ್ಲಿ ನಾಲ್ಕು ಕಲ್ಲುಗಳನ್ನು ನೆಟ್ಟು ಗುಡಿ ಸ್ಥಾಪನೆ ಮಾಡಿ ಅವತ್ತಿನಿಂದ ನಮ್ಮ ತಾತರು ಒಂದು ಮೂಢನಂಬಿಕೆ ಅಂತಲೂ ಹೇಳಕ್ಕಾಗಲ್ಲ, ಆ ತರದಲ್ಲಿ ನಮ್ಮ ಸಂಪ್ರದಾಯದಂತೆ ಮಾಡ್ಕೊಂಡ್ ಬಂದ್ರು. ಅವಾಗ್ನಿಂದಲೂ ನಮ್ಮ ತಾತರು ಮುತ್ತಾತರು ನಮ್ಮ ತಂದೆಗಳು ತೀರೋದ್ರು ಅದೇ ಗುಡಿಯಲ್ಲಿ ಈ ದಿನದವರೆಗೂ ಇತ್ತು. ಅದೇ ಗುಡಿಯಲ್ಲಿ ಇದ್ದು ನಮ್ಮ ತಾತರು ನಮ್ಮ ಅಪ್ಪಗಳು ಸುಮಾರು ಚಿಕ್ಕದಲ್ಲಿ ಒಂದು ಗ್ರಾಮದಲ್ಲಿ ನಮ್ಮ ಅಕ್ಕಪಕ್ಕ ಮನೆಗಳನ್ನ ಮಾಡ್ಕೊಂಡು ಅಲ್ಲೊಂದು ಗುಡಿ ಕಟ್ಕೊಂಡು ಆ ಗುಡಿ ಸುಮಾರು ಒಂದು 60-70 ವರ್ಷ ಆಗಿರ್ಬೋದು. ಅಲ್ಲಿಂದ ಇಲ್ಲಿವರೆಗೂ ಅದೇ ಗುಡಿಯಲ್ಲಿ ನಾವು ದೇವರಿಟ್ಕೊಂಡು ಅದು ಶಿಥಿಲಗೊಂಡು ಈಗ ಸಾಮಾನ್ಯವಾಗಿ ಒಂದು 5-6 ವರ್ಷ ಆದ್ರೂ ಅದು ಅಲ್ಲಿ ಸೋರ್ತಾ ಇತ್ತು, ಬಿದ್ದೋಗಂಗಾಗಿತ್ತು. ಆದ್ರೂ ನಮ್ಮ ಕೈಲಿ ಚೈತನ್ಯ ಇರಲಿಲ್ಲ. ಎಲ್ಲ ಬಡ ಜೀವಿಗಳು, ಬಡ ಕುಟುಂಬಸ್ಥರು ಅಂತ ಅನುಕೂಲಸ್ಥರುಗಳು ಇಲ್ಲಿ ಯಾರು ಇಲ್ಲ. ಅದರಿಂದ ಅದನ್ನ ಜೀರ್ಣೋದ್ಧಾರ ಮಾಡಕ್ ಆಗ್ಲಿಲ್ಲ ಇಲ್ಲಿವರೆಗೂ. ಅಲ್ಪ ಸ್ವಲ್ಪ ಈಗ ನಮ್ಮ ಅಣ್ಣ ತಮ್ಮಗಳೆಲ್ಲ ಸೇರಿ ಸ್ವಲ್ಪ ಹಣ ಸಂದಾಯ ಮಾಡ್ಕೊಂಡು ಇಲ್ಲಿ ಚಿಕ್ಕದಾಗಿ ಒಂದು ಈ ಗುಡಿ ತೆಗೆದು ಆ ದೇವರು ಅಲ್ಲಿರೋದ ಇಲ್ಲಿ ಇಡೋಕೆ ಜಾಗ ಇಲ್ದೆ ಇಲ್ಲಿ ಗುಡಿಗೆ ಒಂದು ಚಿಕ್ಕದೊಂದು ಗುಡಿ ಕಟ್ಟಿ ಆ ದೇವ್ರು ಇಲ್ಲಿಟ್ಟು ಆ ಗುಡಿ ಕಿತ್ತು ಯಾರನ್ನ ಸರ್ಕಾರದಿಂದಲಾಯ್ತು ದಾನಿಗಳಾದ್ರೂ ಅನುದಾನ ಕೊಟ್ರೆ ಆ ಗುಡಿ ಕಟ್ಸೋಣ ಅಂತಂದು ಏರ್ಪಾಟ್ ಮಾಡ್ಕೊಂಡು ಇಲ್ಲಿ ಒಂದು ಚಿಕ್ಕದಾಗಿ ಗುಡಿ ಮಾಡಿದ್ವಿ. ಆದ್ರೆ ಅದು ಮಾಡ್ತಾ ಮಾಡ್ತಾ ನಮ್ಗೂ ಸಹ ಅದು ದೊಡ್ಡದಾಗಿ ಅಭಿವೃದ್ಧಿ ಮಾಡಂಗಾಯ್ತು. ಆದ್ರೂ ನಮ್ಗೆ ಚೈತನ್ಯ ಆದಷ್ಟು ಮಾಡಿದ್ವಿ. ಮಾಡಿ ಈಗ ಇಲ್ಲಿ ಆ ಶಿಲಾ ಆ ಬೆನಗುಗಳನ್ನ ಶಂಕುಸ್ಥಾಪನೆ ಮಾಡಕ್ಕಾಗಿ ಇಷ್ಟು ಉದ್ಘಾಟನೆ ಮಾಡ್ಕೊಂಡ್ವಿ ಇಲ್ಲಿ.